ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಇವಾಗಂತೂ ಸೀಸನ್ ಇನ್ನೂ ನಡೀತಾನೇ ಇದೆ. ಸೀಸನ್ ಮುಗಿಯೋದ್ರಲ್ಲಿ ಇದನ್ನು ನೀವು ಒಂದು ಸಲ ಟ್ರೈ ಮಾಡಲೇಬೇಕು. ಇದ್ರ ರುಚಿ ಮಾತ್ರ ನೂರಕ್ಕೆ ನೂರು ಅಂತಲೇ ಹೇಳ್ಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ. ಯಾರೇ ತಿಂದರೂ ಇದನ್ನ ಬಾಯಿ ಚಪ್ಪರ್ಸ್ಕೊಂಡು ತಿಂತಾರೆ, ಅದಕ್ಕೆ ನಾನು ಗ್ಯಾರಂಟಿ. ಇವತ್ತು ನಾನು ಮಾಡ್ತಾ ಇರೋದು ತೊಕ್ಕು ಚಟ್ನಿ, ಏನು ಬೇಕಾದ್ರೂ ಹೇಳ್ಬೋದು. ಇವತ್ತಿನ ರೆಸಿಪಿ ಬಂದು ಎರಡು ಮಾವಿನಕಾಯಲ್ಲಿ ಮಾಡಿದಂಥ ಮಾವಿನಕಾಯಿ ಚಟ್ನಿ ತೊಕ್ಕು. ಏನು ಬೇಕಾದ್ರೂ ಹೆಸರು ಇಡಿ, ಎಲ್ಲದಕ್ಕೂ ಇದು ಸೆಟ್ ಆಗುತ್ತೆ. ಯಾವ ಹೆಸರು ಇಟ್ಟರು ಇದಕ್ಕೆ ಸೆಟ್ ಆಗುತ್ತೆ. ನಾನು ಹೇಗೆ ಮಾಡಿದೆ ಅಂತ ವೀಡಿಯೋದಲ್ಲಿ ಡೀಟೇಲಾಗಿ ಶೇರ್ ಮಾಡ್ತೀನಿ. ಇನ್ನೂ ಯಾರೆಲ್ಲ Nisarga cooking channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ವೀಡಿಯೋನೆಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ, ನಾನು ಅಷ್ಟೇ ಕೇಳ್ಕೊಳ್ಳೋದು. ಇಲ್ಲಿ ನಾನು ಎರಡು ತೋತಾಪುರಿ ಮಾವಿನಕಾಯಿ ತೊಗೊಂಡಿದ್ದೀನಿ. ತೋತಾಪುರಿನೇ ಆಗಬೇಕು, ಯಾಕಂದರೆ ಇದರಲ್ಲಿ ಸ್ವಲ್ಪ ಹುಳಿ ಅಂಶ ಕಮ್ಮಿ ಇರುತ್ತಲ್ವ, ಹಾಗಾಗಿ ನಾನು ಎರಡು ತೋತಾಪುರಿ ತೊಗೊಂಡು ನೀಟಾಗಿ ವಾಶ್ ಮಾಡಿಕೊಂಡು ಒರೆಸ್ಬಿಟ್ಟು ಅದ್ರ ಸಿಪ್ಪೆ ಎಲ್ಲ ತಕ್ಕೋತಾ ಇದ್ದೀನಿ. ಸಿಪ್ಪೆ ಹಾಕೋದು ಬೇಡ, ಸಿಪ್ಪೆ ಹಾಕಿದ್ರೆ ಗಟ್ಟಿ ಆಗುತ್ತೆ. ನಮಗೆ ಸಿಪ್ಪೆ ಬೇಡ ನೋಡಿ. ಎರಡು ತೋತಾಪುರಿ ಮಾವಿನಕಾಯಿನ ಈ ಥರ ಕೊಬ್ಬರಿ ತುರಿಯೋದಿರುತ್ತಲ್ವ, ಅದರಲ್ಲಿ ಸಣ್ಣ ಸಣ್ಣದಾಗಿ ತುರ್ಕೋಬೇಕಾಗುತ್ತೆ. ನಿಜವಾಗ್ಲೂ ಫ್ರೆಂಡ್ಸ್, ಒಂದು ಸಲ ನೀವು ಟ್ರೈ ಮಾಡಲಿ, ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ. ಎರಡು ತೋತಾಪುರಿ ಮಾವಿನಕಾಯಿ ತುರಿದು ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀನಿ. ಇದಕ್ಕೊಂದು ಮಸಾಲೆ ರೆಡಿ ಮಾಡ್ಕೋಬೇಕು. ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಒಣಮೆಣ್ಸಿನ್ಕಾಯಿ ಒಣಮೆಣ್ಸಿನ್ಕಾಯಿ ಇಲ್ಲ ಅಂತ ಅಂದರೆ ನೀವು ಅಚ್ಚ ಖಾರದ ಪುಡಿ ಹಾಕೋಬೋದು. ಒಣಮೆಣ್ಸಿನ್ಕಾಯಿ ಹಾಕಿದ್ರೆ ರುಚಿ ಚೆನ್ನಾಗಿರುತ್ತೆ. ಒಣಮೆಣ್ಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣ್ಸಿನ್ಕಾಯಿ, ಧನಿಯಾ ಒಂದರಿಂದ ಒಂದು ಕಾಲು ಸ್ಪೂನಷ್ಟು ಧನಿಯಾ, ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ನಾವು ಮಾವಿನಕಾಯಿ ಎಷ್ಟು ಹಾಕ್ತೀವೋ ಅದ್ರ ಮೇಲೆ ಈ ಮಸಾಲೆ ಹಾಕಬೇಕಾಗುತ್ತೆ. ಧನಿಯಾ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ಇದಕ್ಕೆ ಒಂದು ಮುಕ್ಕಾಲು ಸ್ಪೂನಷ್ಟು ಸೋಂಪು ಹಾಕ್ತಾಯಿದ್ದೀನಿ. ಒಂದು ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಸೋಂಪು ಕಮ್ಮಿ, ಜೀರಿಗೆ ಸ್ವಲ್ಪ ಜಾಸ್ತಿ. ಮೆಣಸು ಹಾಕ್ತಾಯಿದ್ದೀನಿ, ಒಂದು ಕಾಲು ಸ್ಪೂನಷ್ಟು ಮೆಣಸು ಹಾಕ್ತಾಯಿದ್ದೀನಿ. ನಿಜವಾಗ್ಲೂ ಇದನ್ನ ನೀವು ಟ್ರೈ ಮಾಡಿರಿ, ಅಷ್ಟು ರುಚಿ ರುಚಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಮೆಂತ್ಯ ಹಾಕ್ತಾಯಿದ್ದೀನಿ. ಮೆಂತ್ಯ ಸ್ವಲ್ಪ ಕಮ್ಮಿ, ಹಾಗಾಗಿ ಮೆಂತ್ಯ ಸಾಸ್ ಮೆಂತ್ಯ, ಜೀರಿಗೆ, ಸೋಂಪು ಎಲ್ಲ ಹಾಕ್ಬಿಟ್ಟು ಫ್ರೈ ಮಾಡಿಕೊಂಡು ಇದಕ್ಕೆ ಒಣ ಕೊಬ್ಬರಿ ಹಾಕಬೇಕು. ಹಸಿ ತೆಂಗಿನಕಾಯಿ ಬೇಡ, ಒಣ ಕೊಬ್ಬರಿ ಇದ್ದರೆ ಇದು ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ಇದಕ್ಕೆ ಒಂದು ಹಿಡಿಯಷ್ಟು ಧಾರಾಳವಾಗಿ ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಇವೆಲ್ಲ ಹಾಕಿ ಚೆನ್ನಾಗಿ ಸ್ವಲ್ಪ ಆರಕ್ಕೆ ಬಿಡಬೇಕು. ನೋಡಿ, ಇದೆಲ್ಲ ಸ್ವಲ್ಪ ತಣ್ಣಗಾಗಲಿ. ಇದನ್ನೆಲ್ಲ ನೈಸಿಗೆ ನಾವು ಪೌಡ್ರ್ ಮಾಡ್ಕೋಬೇಕಾಗುತ್ತೆ. ನೀರೆಲ್ಲೂ ಸೇ ಸೇರಿಸ್ಬಾರ್ದು ಇದಕ್ಕೆ. ಈಗ ಅದೇ ಬಾಣಲಿ ತೊಗೊಂಡಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕ್ಬಿಟ್ಟು ನಾವೇನು ಮಾವಿನಕಾಯಿನ ತುರಿದಿಟ್ಕೊಂಡಿದ್ನಲ್ಲ ನಾನು, ಅದನ್ನು ಈ ಎಣ್ಣೆಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಇದರಲ್ಲಿರೋ ನೀರಿನ ಅಂಶ ಸ್ವಲ್ಪ ಕಮ್ಮಿ ಆಗುತ್ತೆ. ಇದೆಲ್ಲ ಚೆನ್ನಾಗಿ ಫ್ರೈ ಆಗ್ತಿದ್ದಂಗೆ ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಅದು ಕೊತ್ತಂಬರಿ ಸೊಪ್ಪನ್ನು ನೀಟಾಗಿ ವಾಶ್ ಮಾಡಿ ಸ್ವಲ್ಪ ಬಟ್ಟೆಲಿ ಒರೆಸಿಟ್ಟಿದ್ದೆ, ಅದನ್ನು ನಾನು ಎರಡು ಹಂಗೆ ತುಂಡು ಥರ ಮಾಡಿ ಹಾಕಿದ್ದೀನಿ. ಚೆನ್ನಾಗಿ ಇದೆಲ್ಲ ಫ್ರೈ ಮಾಡಬೇಕಾಗುತ್ತೆ. ಮಾವಿನಕಾಯಲ್ಲಿ ಇದನ್ನು ಮಾವಿನಕಾಯಿಗೆ ನಾನು ಯಾಕೆ ಕೊತ್ತಂಬರಿ ಸೊಪ್ಪು ಹಾಕ್ತೆ ಅಂದರೆ ಎರಡರಲ್ಲಿ ನೀರಿನ ಅಂಶ ಇರುತ್ತಲ್ವ, ಎರಡು ಸ್ವಲ್ಪ ಉರಿಬೇಕಾದ್ರೆ ನೀರಿನ ಅಂಶ ಕಮ್ಮಿ ಆಗಲಿ ಅಂತೇಳಿ ಈ ಥರ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ರೋಸ್ಟ್ ಮಾಡಬೇಕು. ಸ್ವಲ್ಪ ನೀರಿನ ಅಂಶ ಎಲ್ಲ ಕಮ್ಮಿ ಆಗಬೇಕು ಇದಕ್ಕೆ. ನೋಡಿ, ನೀರಿನ ಅಂಶ ಎಲ್ಲ ಕಮ್ಮಿ ಆಯಿತು. ಇದಕ್ಕೆ ನಾನು ಒಂದರಿಂದ ಒಂದೂವರೆ ಸ್ಪೂನ್ ಇಲ್ಲ ಎರಡು ಸ್ಪೂನಷ್ಟು ಬೆಲ್ಲ ಹಾಕಿದ್ದೀನಿ. ಚಟ್ಪಟ ಅಂತಲೇ ಹೇಳ್ಬೋದು. ಸ್ವೀಟ್ ಸ್ವೀಟಾಗಿ, ಖಾರ ಖಾರವಾಗಿ, ಹುಳಿ ಹುಳಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಬಾಯಿ ಕೆಟ್ಟಿದ್ರೆ, ಜ್ವರ ಬಂದಿದ್ದರೆ ಇದನ್ನು ಒಂದ್ಸಲ ಮಾಡಿ ತಿನ್ನಿ. ಸ್ಟೋರ್ ಮಾಡಿ ಇಡ್ಬೋದು ಆರಾಮಾಗಿ. ಇದನ್ನು ನೀಟಾಗಿ ಒಂದು ಆರರಿಂದ ಏಳು ತಿಂಗಳು ಎಂಟು ತಿಂಗಳು ಅಬ್ಬಬ್ಬ ನಾವು ನೀಟಾಗಿ ಇಡ್ತೀವಿ ನೀರನ್ನ ಕೈ ಹಾಕ್ದಂಗೆ ಅಂದರೆ ಒಂದು ವರ್ಷ ಬೇಕಾದ್ರೆ ನಾವು ಫ್ರಿಡ್ಜಲ್ಲಿ ಇಡ್ಬೋದು. ತಿನ್ಬೇಕಾದ್ರೆ ಸ್ವಲ್ಪ ಬಾ ಪಾತ್ರೆಗೆ ಹಾಕ್ಕೊಂಡು ಬಿಸಿ ಮಾಡಿ ನಾವು ಬಿಸಿ ಅನ್ನಕ್ಕೆ ಕಲಿಸ್ಕೋಬೋದು. ಈಗ ಅದೆಲ್ಲ ತಣ್ಣಗಾಗ್ತಿದ್ದಂಗೆ ಇದು ಕೂಡ ತಣ್ಣಗಾಗಿತ್ತಲ್ಲ, ಮಿಕ್ಸಿ ಬಟ್ಲು ತೊಗೊಂಡು ಡ್ರೈ ಆಗಿ ಪೌಡ್ರ್ ಮಾಡ್ಕೋಬೇಕಾಗುತ್ತೆ. ಫಸ್ಟು ಪೌಡ್ರ್ ಇದನ್ನು ಮಾಡ್ಕೋಬೇಕು, ನೀರೆಲ್ಲೂ ಹಾಕ್ಬಾರ್ದು. ನೋಡಿ, ಇದೆಲ್ಲ ನಾನು ಚೆನ್ನಾಗಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇವಾಗ ನಾವೇನು ಹುರಿದಿಟ್ಕೊಂಡಿದ್ನಲ್ಲ ಕೊತ್ತಂಬರಿ ಸೊಪ್ಪು ಮಾವಿನಕಾಯಿನ, ಅದನ್ನು ಇದಕ್ಕೆ ಹಾಕ್ಬಿಟ್ಟು ಎಷ್ಟು ನೈಸ್ಗಾಗುತ್ತೋ ಅಷ್ಟು ನೈಸಿಗೆ ಸ್ಪೂನ್ ಸಹಾಯದಲ್ಲಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ರುಬ್ಬಬೇಕು. ನೋಡಿ ಎಷ್ಟು ಬಿಸಿ ಇತ್ತು ಅಂತ ಅಂದರೆ ನೋ ಘಮ ಘಮ ಅಂತ ಇತ್ತು. ಈ ರುಬ್ಬಿದ ಮಸಾಲೆಯಲ್ಲಿ ಅಷ್ಟು ಘಮ ಘಮ ಅಂತ ಇತ್ತು. ತುಂಬಾ ಚೆನ್ನಾಗಿತ್ತು, ಡಿಫ್ರೆಂಟು ರೆಸಿಪಿ ಅಂತಲೇ ಹೇಳ್ಬೋದು. ನೀವು ಒಂದ್ಸಲ ಟ್ರೈ ಮಾಡಿ. ತೊಕ್ಕು ಅಂತ ಬಂದಾಗ ಸ್ವಲ್ಪ ಎಣ್ಣೆ ಜಾಸ್ತಿ ಇರಬೇಕು. ಎಣ್ಣೆ ಹಾಕಿದ್ದೀನಿ, ಸಾಸಿವೆ ಹಾಕಿದ್ದೀನಿ, ಇದಕ್ಕೆ ಇನ್ನೇನು ಹಾಕೋದು ಬೇಡ. ಜೀರಿಗೆ, ಕರ್ಬೇವಿನ ಸೊಪ್ಪು ಏನೂ ಹಾಕೋದು ಬೇಡ, ಎಲ್ಲ ನಾವು ಅದಕ್ಕೆ ಹಾಕಿರೋದ್ರಿಂದ ಇದಕ್ಕೆ ನಾನು ಹಿಂಗೆ ಹಾಕಿದ್ದೀನಿ. ಹಿಂಗೆಲ್ಲ ಹಾಕ್ಬಿಟ್ಟು ಸಾಸಿವೆ ಸಿಡಿತಿದ್ದಂಗೆ ನಾನು ರುಬ್ಬಿಟ್ಕೊಂಡಿದ್ನಲ್ಲ ಆ ಮಸಾಲೆನ ಹಾಕ್ಬಿಟ್ಟು ಚೆನ್ನಾಗಿ ರೋಸ್ಟ್ ಮಾಡಬೇಕು. ಎಷ್ಟು ಎಣ್ಣೆ ಇತ್ತು ಅಂತ ಅಂದರೆ ಲಾಸ್ಟಲ್ಲಿ ಎಣ್ಣೆ ಎಲ್ಲ ಕುಡ್ಕೊಂತು. ಅದಕ್ಕೆ ಹೇಳೋದು ತೊಕ್ಕು ಅಂತ ಬಂದಾಗ ಸ್ವಲ್ಪ ಎಣ್ಣೆ ಮುಂದೆ ಇರಬೇಕು. ಚೆನ್ನಾಗಿ ಕೈ ಮಿಕ್ಸ್ ಮಾಡಬೇಕು. ಈ ಬಾಣಲಿಲೆಲ್ಲ ನಾವು ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಬಾಣಲಿಲಿ ಅದು ತಳ ಬಿಡಬೇಕು. ಅಲ್ಲಿ ತನಕ ನಾವಿನ್ನು ಫ್ರೈ ಮಾಡಬೇಕು. ರುಚಿಗೆ ಸ ತಕ್ಕ ಸ್ವಲ್ಪ ಉಪ್ಪು ಕಮ್ಮಿ ಆಗಿತ್ತು ಅಂತೇಳಿ ಉಪ್ಪು ಹಾಕಿದ್ದೀನಿ. ಸ್ವಲ್ಪ ಒಂದು ಸ್ಪೂನ್ ಹಾಕೊಂಡು ತಿಂದರೆ ಸಾಕು, ಬಾಯಿ ಕೆಟ್ಟಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟೇ ಟೇಸ್ಟಿ. ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟೇ ಟೇಸ್ಟಿಯಾಗಿರುತ್ತೆ. ಈಗ ಬಾಣಲಿ ಸೈಡಲ್ಲೆಲ್ಲ ಎದೊಂತ ಐತೆ, ಸೀಸಬಾರ್ದು, ಸೀಯೋದಿಲ್ಲ ಇದು. ನೀರಿನ ಅಂಶ ಎಲ್ಲ ಬಿಡ್ತಾ ಬಿಡ್ತಾ ಅದಾಗದೇ ಸೈಡಿಗೆ ಎದ್ದು ಬರುತ್ತೆ ನೋಡಿ. ನಿಜವಾಗ್ಲೂ ಹೇಳ್ತೀನಿ, ಖಾರ ಖಾರವಾಗಿ ಹುಳಿ ಹುಳಿಯಾಗಿ ತುಂಬಾ ಚೆನ್ನಾಗಾಗಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ. ಇದು ಅನ್ನಕ್ಕೆಲ್ಲ ದೋಸೆಗೆ ಇಡ್ಲಿಗೆ ಆಗುತ್ತೆ ಅಂತ ನಾನು ಹೇಳೋದಿಲ್ಲ, ಬಿಸಿ ಬಿಸಿ ಅನ್ನಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಯಾರು ಮಾವಿನಕಾಯಿ ಇಷ್ಟಪಡ್ತೀರೋ ಅವ್ರಿಗೂ ಇದು ತುಂಬಾ ಇಷ್ಟ ಆಗುತ್ತೆ, ಅದಕ್ಕೆ ನಾನು ಗ್ಯಾರಂಟಿ. ನೋಡಿ ನಾನಿವಾಗ ಎಲ್ಲ ರೆಡಿ ಮಾಡಿಕೊಂಡೆ. ಇದಿಲ್ಲ ಅಂತಂದ್ರೆ ಈಗ ನಾನು ಎರಡು ಮಾವಿನಕಾಯಲ್ಲಿ ಹಾಕಿ ಮಾಡಿದ್ದೀನಲ್ವ, ಮಾವಿನಕಾಯಿ ಸ್ವಲ್ಪ ಕಾಯಂಗಿದ್ರೆ ಒಂದು ಹತ್ತು ಮಾವಿನಕಾಯಿ ಹಾಕಿ ಅದ್ರ ತಕ್ಕನಂಗೆ ಮಸಾಲೆ ಹಾಕಿದ್ರೆ ಒಂದು ಆರು ತಿಂಗಳಾದ್ರೂ ನಾವು ಫ್ರಿಡ್ಜಲ್ಲಿ ಸ್ಟೋರ್ ಮಾಡಿ ಇಡ್ಬೋದು. ನೋಡಿ ತೋತಾಪುರಿ ಮಾವಿನಕಾಯಲ್ಲಿ ಮಾಡಿದಂಥ ಮಾವಿನಕಾಯಿ ತೊಕ್ಕು ಚಟ್ನಿ ಏನು ಬೇಕಾದ್ರೂ ಹೇಳ್ಬೋದು. ಮಿಕ್ಸ್ ಮಾಡಿದೆ, ಎಷ್ಟು ಚೆನ್ನಾಗಿತ್ತು ಅಂದರೆ ನಾನಿವಾಗ ಈಗಷ್ಟೇ ಜಸ್ಟ್ ನಾನು ಬೆಳಗ್ಗೆನೇ ವಿಡಿಯೋ ಶೂಟ್ ಮಾಡಿದೆ. ವಿಡಿಯೋ ತುಂಬಾ ಚೆನ್ನಾಗಾಗಿತ್ತು, ಟೇಸ್ಟಿಯಾಗಿತ್ತು. ಹಾಗಾಗಿ ಇವತ್ತೇ ಕೂಡ ಅಪ್ಲೋಡ್ ಮಾಡಿದ್ದೀನಿ. ನೋಡಿ ನೀವು ಒಂದ್ಸಲ ಇವತ್ತೇ ಮಾಡಿ ತಿನ್ನಲಿ ಅಂತೇಳಿ ವಿಡಿಯೋ ಶೇರ್ ಮಾಡಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಹೇಗೆ ಮಾಡಿದೆ ಅಂತ ವೀಡಿಯೋದಲ್ಲಿ ಡೀಟೇಲಾಗಿ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Nisarga cooking channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ, ನಾನು ಅಷ್ಟೇ ಕೇಳ್ಕೊಳ್ಳೋದು, ನಿಮ್ಮ ಹತ್ರ ಬೇರೆ ಏನೂ ಕೇಳ್ಕೊಳ್ಳೋದಿಲ್ಲ. ಫುಲ್ ವೀಡಿಯೋ ವಾಚ್ ಮಾಡಿ, ಇದ್ರ ಬಗ್ಗೆ ಅನಿಸಿಕೆ ಅಭಿಪ್ರಾಯನ ಮರಿದಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇದರಲ್ಲಿ ಏನೇ ಸರಿ ತಪ್ಪಿದ್ರೂ ನಾನು ತಿದ್ಕೊಳ್ಳೋಕೆ ಸರಿ ಹೋಗುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ತಿಂತಾಯಿದ್ರೆ ಎಷ್ಟು ಚೆನ್ನಾಗಿತ್ತು ಅಂತಂದರೆ ಕೈ ತುಂಬ ನೋಡಿ ತುಂಬಾ ಚೆನ್ನಾಗಾಗಿತ್ತು. ಸಿಂಪಲ್ ರೆಸಿಪಿ ಆದ್ರೂ ಅಷ್ಟೇ ಟೇಸ್ಟಿಯಾಗಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ. ಇದೇ ರೀತಿ ಒಳ್ಳೊಳ್ಳೆ ವೀಡಿಯೋ ತೊಗೊಂಡು ಬರ್ತೀನಿ. ಅಲ್ಲಿ ತನಕ ನನ್ನ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಹೋಗಿ ಬರ್ತೀನಿ. ನಮಸ್ತೆ, ಬಾಯ್ ಬಾಯ್ ಫ್ರೆಂಡ್ಸ್.